ನಮಸ್ಕಾರ ಕರುನಾಡು. ಏನಪ್ಪ ಇವತ್ತು ಯಾವ ಗೇಮ್ನ ತಂದಿದ್ದೀನಿ ಅಂದರೆ ನಿಮ್ಮ ಮುಂದೆ ಬಸ್ಸಿಡ್ ಗೇಮ್ ಇದೆ. ಬಟ್ ಆದರೆ ಇದು ಕಾರ್ ಗೇಮು ಬಸ್ಸಿಡಲ್ಲೇ ಇದೆ. ಸೊ ಬಸ್ಸಿಡಲ್ಲೇ ಕಾರ್ ಗೇಮ್ ಇದೆ. ನೀವು ಸರ್ಚ್ ಮಾಡೋದು ಸಿಗುತ್ತೆ. ಆ್ಯಂಡ್ ಇದು ಮಸ್ತಾಗಿದೆ, ರಿಯಲಿಸ್ಟಿಕ್ ಆಗಿ ಕಾರ್ಗಳಿರುತ್ತೆ. ಸೊ ನೋಡ್ತಾ ಇರ್ಬೋದಲ್ಲ, ಮ್ಯಾಗ್ ವೀಲ್ ಆಗಿರ್ಬೋದು, ಪ್ರತಿಯೊಂದು ರಿಯಲಿಸ್ಟಿಕ್ ಆಗಿದೆ. ಸೊ ನಂಗೆ ಇಷ್ಟ ಆಯಿತು, ಅದಕ್ಕೆ ಈ ಗೇಮ್ನ ಆಡ್ತಾ ಇದ್ದೀನಿ. ಸೊ ಬನ್ನಿ ಕುತ್ಕೊಳ್ಳೋಣ, ಫಸ್ಟ್ ಗಾಡಿ ವೆರಿಫಿಕೇಷನ್ ಮಾಡಿಬಿಡೋಣ. ಅಂದರೆ ನಿಮ್ಗೆ ಔಟ್ಲುಕ್ ಎಲ್ಲ ಹೇಳ್ಬಿಡ್ತೀನಿ, ಹೆಂಗಿದೆ ಏನು ಎತ್ತ ಅಂತ ಹೇಳ್ಬಿಟ್ಟು ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ಏನಪ್ಪ ಒಂದು ದಿವಸಕ್ಕೆ ಎಷ್ಟು ವೀಡಿಯೋ ಆಗ್ತಾ ಅಂತ ನೀವು ತಲೆ ಕೆಡಿಸ್ಕೋಬೇಡಿ. ಸೊ ಇವತ್ತು ಒಂದು ಮೂರ್ನಾಲ್ಕು ವೀಡಿಯೋನ ಆಗಕ್ಕೆ ಟ್ರೈ ಮಾಡೇ ಮಾಡ್ತೀನಿ. ಯಾಕಪ್ಪ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಸೊ ಎಷ್ಟೊಂದು ದಿವಸದಿಂದ ವೀಡಿಯೋ ಹಾಕಿಲ್ಲ, ಇದು ಫ್ರೀ ಇರ್ತೀನಲ್ಲ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಸೊ ನಾನು ಫ್ರೀ ಇದ್ದಾಗೆಲ್ಲ ವೀಡಿಯೋ ಮಾಡಿ ಮಾಡಿ ಹಾಕ್ತಾ ಇರ್ತೀನಿ, ಸೊ ಪೋಸ್ಟ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಪ್ಪ. ಮಿಸ್ ಮಾಡ್ತೀರಾ ಬೆಲ್ ಐಕಾನ್ ಆನಲ್ಲಿ ಇಟ್ಕೊಳ್ಳಿ. ಸೊ ನಾನು ಯಾವುದೇ ವೀಡಿಯೋ ಬಿಟ್ಟರೆ ನಿಮಗೆ ಅಪ್ಡೇಟ್ಸ್ ಬರುತ್ತೆ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಏನಿಲ್ಲ. ಸ್ವಲ್ಪ ಸ್ಟಾರ್ಟ್ ನಾವು ಜಾಸ್ತಿ ಮಾತಾಡೋದು ಬೇಡ. ಸೊ ಬನ್ನಿ ಫಸ್ಟ್ ಗಾಡಿಗೆ ಹತ್ಕೊಳ್ಳೋಣ. ನಮಗೂ ಅಷ್ಟು ಐಡಿಯಾ ಇಲ್ಲ ಇದ್ರ ಬಗ್ಗೆ. ನೋ ನೋ ಇಲ್ಲಿ ಡೋರ್ ಇದೆ. ಸೊ ಸ್ಟಾರ್ಟ್ ಮಾಡೋಣ ಗಾಡಿನ ಆ್ಯಂಡ್ ಹೋಗೋಣ. ಇದೆಲ್ಲೂ ತೋರಿಸುತ್ತೆ ಅಲ್ಲಿಗೆ ಹೋಗುವ. ಸೊ ಮಸ್ತಾಗಿದೆ ಗೈಸ್ ಇದು ಗೇಮ್. ಅಂದರೆ ನಂಗೆ ಕಾರ್ ರಿಯಲಿಸ್ಟಿಕ್ ಆಗಿದೆ. ಸೊ ಅದಕ್ಕೋಸ್ಕರ ಡೌನ್ಲೋಡ್ ಮಾಡ್ಕೊಡಿ ಅಂತ ಹೇಳಿದ್ದೀನಿ. ಬಟ್ ನನಗೆ ಅಷ್ಟೆಲ್ಲ ಐಡಿಯಾ ಇಲ್ಲ, ಬಟ್ ಆಡಿಲ್ಲ. ಬಟ್ ಕಾರ್ಗಳೆಲ್ಲ ರಿಯಲಿಸ್ಟಿಕ್ ಆಗಿದೆ. ಸೊ ನೀವು ಅದರಲ್ಲಿ ಬಟ್ ಕಾರ್ ಯಾವ್ದು ಬೇಕು ಸೆಲೆಕ್ಷನ್ ಮಾಡ್ಬೇಕಾದ್ರೆ ಮಸ್ತಾಗಿರೋ ಜೀಪ್ ಗೀಪ್ ಎಲ್ಲ ಸಿಗುತ್ತೆ. ಸೊ ನೀವು ಯಾವ್ದಾರ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಅದಕ್ಕಾಗಿ ಹೇಳಿದ್ದು, ಬೇಜಾರು ಮಾಡ್ಕೋಬೇಡಿ. ಸೊ ನಾನೇನಪ್ಪ ಅಂದರೆ ಅದನ್ನ ಆಡಲ್ಲ. ಸೊ ನನಗೇನಂದರೆ ರಿಯಲಿಸ್ಟಿಕ್ ಆಗಿದೆಯಾ, ಯಾವ ಥರ ಇದೆ, ಸೊ ಆ ಥರದ ಮೇಲೆ ನಾನು ಗೇಮ್ಗಳನ್ನ ಆಡೋಕ್ಕೆ ಹೋಗೋದು. ಸೊ ರಿಯಲಿಸ್ಟಿಕ್ ಆಗಿದೆ ಅಂದರೆ ಸೊ ಸ್ಟಾರ್ಟಿಂಗಿನ ವಿಡಿಯೋ ಮಾಡ್ಕೊಂಡು ಆಡ್ತೀನಿ. ಫಸ್ಟ್ ನಾನು ಆಡ್ಬಿಟ್ಟು ವಿಡಿಯೋ ಮಾಡಲ್ಲ, ಹೆಂಗಿದೆ ಅಂತ ಹೇಳ್ಬಿಟ್ಟು ಎಕ್ಸ್ಪೀರಿಯನ್ಸ್, ಫಸ್ಟ್ ಎಕ್ಸ್ಪೀರಿಯನ್ಸ್ ನಿಮಗೂ ಹಂಗೆ ತೋರಿಸ್ತಾ ಹೋಗ್ತೀನಿ. ಎಲ್ಲರೂ ಏನು ಮಾಡ್ತಾರೆ ಅಂದರೆ ಯೂಟ್ಯೂಬರ್ಸು ಫಸ್ಟ್ ಎಕ್ಸ್ಪೀರಿಯನ್ಸ್ ನೋಡ್ತಾರೆ, ಬಟ್ ನಾನು ನಿಮ್ಮ ಜೊತೆನೇ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋತಾ ಇರ್ತೀನಿ ಅಷ್ಟೇ. ಸೊ ಓಕೆನಾ? ಸೊ ಬನ್ನಿ ಹೋಗುವ. ಮಸ್ತಾಗಿದೆ, ಏನು ಹೇಳೋಣ ಇದರಲ್ಲೆಲ್ಲ. ಸೊ ಆದಷ್ಟು ನನ್ನ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಆದಷ್ಟು ಶೇರ್ ಮಾಡಿ. ಸೊ ಟೆನ್ ಜನ ಸಬ್ಸ್ಕ್ರೈಬ್ ಆಗಲಿ, ಎಂಟು ಜನ ಇದ್ದೀರಾ ಆಲ್ರೆಡಿ, ಎಂಟು ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಸೊ ಇನ್ನಿಬ್ರು ಆಗ್ಬಿಡ್ರಪ್ಪ, ಹತ್ತು ಜನ ಆದಮೇಲೆ ಸೊ ನಮ್ಮ ಕಡೆಯಿಂದ ಎಲ್ಲರೂ ತೌ ಅಂದರೆ ಹಂಡ್ರೆಡ್ ಕೆಗೆ ತೌಸಂಡ್ಗೆ ಆ ಥರ ಸೆಲೆಬ್ರೇಷನ್ ಮಾಡ್ರೆ ನಾವು ಟೆನ್ ಮೆಂಬರ್ಸ್ಗೆ ಸೆಲೆಬ್ರೇಷನ್ ಮಾಡೋಣ. ಸೊ ಇನ್ನೂ ಬೇಗ ಎರಡು ಮೆಂಬರ್ಸ್ನ ಮಾಡ್ರಪ್ಪ. ಸೊ ಒಂದು ಸಸ್ ಇದಿದೆ ಸ್ಪೆಷಲ್ಲು. ಸೊ ಮಾಡ್ರಿ ಬೇಗ, ಹತ್ತು ಜನ ಸಬ್ಸ್ಕ್ರೈಬ್ ಮಾಡಿ. ಸೊ ಹತ್ತು ಜನ ಸಬ್ಸ್ಕ್ರೈಬ್ ಆದಮೇಲೆ ಏನೋ ಅಂದ್ಕೊಂಡಿನಿ, ಸೊ ಅದು ಮಾಡೋಣ. ಫಸ್ಟು ಸಬ್ಸ್ಕ್ರೈಬ್ ಮಾಡ್ರಪ್ಪ ಬೇಗ, ಇಬ್ಬರೇ ಇಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ರಪ್ಪ. ಸೊ ಇನ್ನೊಂದು ಹೇಳ್ಬೇಕು ಗೈಸ್ ನಾನು. ಸೊ ಅದು ಇನ್ನೊಂದು ವೀಡಿಯೋದಲ್ಲೇ ಹೇಳ್ತೀನಿ, ಬಸ್ ಅಲ್ಲೇ ಹೇಳ್ತೀನಿ. ಸೊ ಇದ್ರಲ್ಲಿ ಬೇಡ. ಏನಪ್ಪ ಅಂತ ಹೇಳ್ಬಿಟ್ಟು ಪಾಸ್ವರ್ಡ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಮಾಹಿತಿ ಸ್ವಲ್ಪ. ಸೊ ಅದು ಆ ಗೇಮಿಂಗಲ್ಲಿ ತಿಳಿಸ್ಕೊಡ್ತೀನಿ, ಅದು ಆಡ್ಬೇಕಾದ್ರೆ. ಸೊ ಬನ್ನಿ ಹೋಗೋಣ. ಆ್ಯಂಡ್ ನನಗೆ ಇದ್ರ ಬಗ್ಗೆ ರಿಯಲಿಸ್ಟಿಕ್ ಆಗಿದೆ, ಕಾರ್ ಒಂದು ರಿಯಲಿಸ್ಟಿಕ್ ಆಗಿದೆ, ನೋಡೋಣ ಪರವಾಗಿಲ್ಲ, ಇದು ರಿಯಲಿಸ್ಟಿಕ್ ಆಗಿದೆ. ಸೊ ಈ ಗೇಮ್ ಆಡ್ತೀನಿ ಅನ್ನೋರೆಲ್ಲ ಆಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಇಲ್ಲಾಂದ್ರೆ ಪ್ಲೇಸ್ಟೋರಲ್ಲೇ ಸಿಗುತ್ತೆ, ಆಡ್ಬೋದು. ಬಟ್ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬಟ್ ಕೊಟ್ಟಿರ್ತೀನಿ ಇಲ್ಲ ಇಲ್ಲ ಮರ್ತೋಗಿದ್ರೆ ಕೊಟ್ಟಿರಲ್ಲ. ಸೊ ಕೊಟ್ಟೇ ಕೊಡ್ತೀನಿ ಇಷ್ಟಲ್ಲೇ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನ್ ಕೊಡಿ. ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ, ಸೊ ಯಾವ್ದು ವಿಡಿಯೋ ಬರ್ತಾ ಇಲ್ಲ ಯಾಕೆಂದ್ರೆ ಅಪ್ಡೇಟ್ಸ್ ಇಲ್ಲ ಬಸ್ಸಿಡಲ್ಲಿ. ಸೊ ಅದಕ್ಕೋಸ್ಕರ ಈ ವೀಡಿಯೋಸ್ನ ಯಾವ ಯಾವ್ದಾರ ಗೇಮ್ ಹಾಕ್ತಾ ಇರ್ತೀನಿ. ಒಂದೇ ಗೇಮ್ ನೋಡಿ ನಿಮಗೂ ಬೋರ್ ಆಗಿರಬಾರ್ದು, ಸೊ ನಮಗೂ ಮಾಡೋದಕ್ಕೆ ಬೋರ್ ಆಗಿರಬಾರ್ದು. ಅದಕ್ಕೆ ಬೇರೆ ಬೇರೆ ಕಂಟೆಂಟ್ನ ತರ್ತಾ ಇರ್ತೀನಿ, ಇದೇ ಥರ ಹೊಸ್ದಾಗಿ ತರ್ತಾ ಇರ್ತೀನಿ. ಸ್ಮೈಲಿ ಗೇಮಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆನ್ ಕೊಡಿ. ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಏನು ಮಾಡ್ತಾರೆ. Thank you for watching guys, happy new year. So okay.